ಹೇಗಿದ್ದೀರಿ? ಅಲ್ಲಿ ನಿಮ್ಮ ಕಾಯ್ತಾ ಇದ್ರು, ನಾನು ಅಲ್ಲಿ ಕಾಫಿ ಕುಡ್ಕೊಂಡು.
Sir good evening.
ನಾವು ರಾಜೇಗೌಡರು,
ತುಂಬಾ ಎಂತೂಸಿಯಾಸ್ಟಿಕ್ ಇದ್ದಾರೆ ಸರ್, ಎಲ್ಲ ಆನೆಯಿಂದನೇ ಓಡಾಡ್ತಾ ಇರ್ತಾರೆ ಸರ್. ನಾವು ಈ ವಯಸ್ಸಲ್ಲಿ
ಭಾಳ ಹಳೆ ಸ್ನೇಹಿತರು ನನಗೆ.
ನಾವು ಹಳೆ ಫ್ರೆಂಡು.
ಏನ್ರಿ ಜಗನ್ನಾಥ್ ಗೌಡ್ರು, ನಿಮ್ಮ ತೋಟ
ಕೊಡ್ತಾ ಇತ್ತು.
ಮರದಿಂದ ಹಿಂಗೆ ಎಳೆಕ್ ನೋಡ್ತಾರೆ, ಕಿಚ್ಚಕ್ ನೋಡ್ತಾರೆ
ಅದಕ್ಕೆ ಆನೆಗೆ ತಲೆನೇ ಸರಿ ಇಲ್ಲ ಅದಕ್ಕೆ, ಆದರೆ ಮದ ಬಂದಿದೆ. ಹಂಗಾಗಿ ಇವತ್ತಿಲ್ಲ ಅಂದರೆ ಹಿಡಿದು ಬಿಡ್ಬೋದಿತ್ತು.
ಡಾಕ್ಟರ್ ಒಂದು ಸರ್ಕಲ್ ಇರ್ತಾರೆ ಸರ್, ಅವರು ಈ ಆಪರೇಷನ್ ಬಂದಿದ್ದಾರೆ ಸರ್.
ಇನ್ನೊಬ್ಬರು ಡಾಕ್ಟರ್ ಸರ್.
ಇನ್ನೊಬ್ರು ಇವರು ಡಾಕ್ಟರ್ ರಮೇಶ್ ಅಂತ ಸರ್, ಇವರು ನಾಗರಹೊಳೆಯಲ್ಲಿ ಇರ್ತಾರೆ ಸರ್. ಮತ್ತೆ ಈ ವರ್ಷ CM medal ಬಂದಿದೆ ಸರ್ ಇವ್ರಿಗೆ, ಇದು ಎಲಿಫೆಂಟ್ ಕ್ಯಾಪ್ಚರ್ ಆಪರೇಷನ್ ಅಲ್ಲಿ.
ನಮ್ಮ ಸೈಡು
ಇಲ್ಲಿ ತುಂಬಾ ಕಷ್ಟ ಇದೆ ಸರ್, ಟೆರೇನ್ ತುಂಬಾ ಡಿಫಿಕಲ್ಟ್ ನಮಗೆ. ನಾವು ಹೊಡೆದ್ಮೇಲೆ ಅದು ಆಲ್ಮೋಸ್ಟ್ ಎಲ್ಲ ಗುಡ್ಡ ಮೇಲೆ ನುಗ್ಗಿವೆ ಸರ್ ಆನೆಗಳು. ಟೋಟಲ್ ನಿಮಗೆ ಗೊತ್ತಿಲ್ಲ, ಅಲ್ಲಿ ಹೊಡೆದ್ರೆ ಅದು ಕೆಳಗಡೆ ಪಲ್ಟಿ ಆಗಿ ಸತ್ತೋಗ್ಬಿಡುತ್ತಲ್ಲ
ಮೇಲೆ ಹೋಗಿದ್ರೆ ರಿಸ್ಕ್ ಇದೆ ಸರ್. ಮೇಲೆ ಹೋಗಿದ್ರೆ ಪಲ್ಟಿಯಾಗಿ 10-15 ನಿಮಿಷ ಹಿಂದೆ ಹೋಗ್ಬೇಕಾಗಿದೆ ಸರ್.
ಅದು ಬೀಳುತ್ತಲ್ಲ ಸರ್, ಅದು ತುಂಬಾ ಬಾಡಿ ವೇಟ್ ಮುರ್ಸ್ಕೊಂಡ್ಬಿಟ್ರೆ ಡೆತ್ ಆಗ್ಬಿಡುತ್ತೆ.
ಸೊ ಅದು ಕೆಳಗಡೆ ಬರೋದು ವೇಟ್ ಮಾಡಬೇಕಾಗಿದೆ ಸರ್.
ಡ್ರೈವು ಲೆವೆಲಿಗೆ ಡ್ರೈವ್ ಮಾಡೋದು ಬರುತ್ತಲ್ಲ, ಡ್ರೈವ್ ಮಾಡಬೇಕು.
ಈಗ ಹಂಗೆ ಮಾಡ್ಕೊಂಡೆ ಮಾಡ್ತಾ ಇದೀವಿ ಸರ್.
ಡ್ರೈವ್ ಮಾಡ್ಬೇಕು ಸರ್, ಡ್ರೈವ್ ಮಾಡಿ ಮಾಡಬೇಕು.
ಮುಸ್ಕಿಲ್ ಕಡೆ ಹೋಯ್ತು ಅಂತ ಸುದ್ದಿ. ಆನೆ ಮುಸ್ಕಿಲ್ ಬೆಟ್ಟ ಅದೇನಾ?
ಸ್ವಲ್ಪ
ಇನ್ನಾಚೆ.
ಆಚೆನಾ?
ಆ ಕಡೆ ಬರ್ತದೆ.
ಮತ್ತು ನಾವು ಹಿಡಿದು ನಾಲ್ಕು ಹಿಡಿದವಲ್ಲ ಸರ್, ಅದಕ್ಕಿಂತ ಇದು ವೆರಿ ಚಾಲೆಂಜಿಂಗ್ ಸರ್.
ಅಲ್ಲ, ಫಿಸಿಕಲಿ ಹ್ಯೂಜ್ ಇದೆಯಾ ನೋಡೋಕ್ಕೆ ಅಂತ ಹ್ಯೂಜ್ ಇದ್ದಂಗಿಲ್ಲ.
ಅದೇ ಮದ ಇದೆ ಸರ್ ಈ ಆನೆದು.
ಹ್ಯೂಜ್ ಇದೆ ಸರ್, ಬಟ್ ಏನಂದರೆ ಮಧ್ಯದಲ್ಲಿ ಇದೆಯಲ್ಲ ಸರ್, ಮತ್ತು ಇಲ್ಲಿ ಟೆರೇನು ಹಂಗೆ ಇದೆ ಸರ್, ಎಲ್ಲ ಗುಡ್ಡಗಳು ಸರ್.
ನಮ್ಮ ನಮ್ಮ ಆನೆಗಳು, ಸಾಕಿದ ಆನೆಗಳು,
ಇಲ್ಲಿ ನಾವು ರೋಡಲ್ಲಿ ಓಡಾಡೋಂಗೆ ಇಲ್ಲ, ಹಂಗಾಗಿದೆ. ಆ ಥರ ಚೇಂಜ್ ಮಾಡಿದೆ. ಎದುರುಗಡೆ ಯಾರು ಸಿಕ್ಕಿದ್ರು ಇರ್ತಲ್ಲ ದುಬಾರಿ
ದುಬಾರೆ ಆನೆಗಳು, ದುಬಾರೆಯಿಂದ ಮತ್ತೊಂದು ಬಳ್ಳೆ ಅಂತ ಅಲ್ಲಿ ಆನೆಗಳು, ಬೇರೆ ಬೇರೆ ಕ್ಯಾಂಪ್ ಆನೆಗಳು ಇರೋದ್ರಿಂದ
ಲಾಸ್ಟ್ ಟೈಮ್ ಗಗನ್ ಅಂತ ಕಲ್ತಿದ್ವಿ.
ಆಮೇಲೆ ಇದನ್ನ ಹಿಡಿದಿದ್ರು.
ಅಲ್ಲ, ಅದು ಚೆನ್ನಾಗಿತ್ತು ಒಂದು
ಇದೀಗ ಮೈಸೂರಿನ ಪಟ್ಟದ ಆನೆ ಇದು. ಮೈಸೂರು ಮಹಾರಾಜರ ಹೆಸರೇ ಇಟ್ಟಿದ್ದು ಇದಕ್ಕೆ.
ನೋಡಿ ಹೆಂಗೆ ಎತ್ತರ ನಿಲ್ಸಿದಾರೆ.
ಹಾಂ,
ಅಡುಗೆ ಮಾಡೋಕೆ ಸೌದೆ ಎಲ್ಲ ತಂದು ಕೊಡ್ತವೆ. ಎಷ್ಟು ಎಷ್ಟು ಬುದ್ಧಿ.
ಹೌದು.
ಅದಕ್ಕಿಂತ ದೊಡ್ಡ ಆನೆನಾ? ದೊಡ್ಡ ಆನೆ ಇದೆ ಅಂದ್ರಲ್ಲ?
ಇಲ್ಲಿ ಇದೆಯಲ್ಲ, ಇಲ್ಲಿ ಇದೆಲ್ಲ ಎಷ್ಟಿದೆ?
ಹಾ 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 ಹಾ
ಇಷ್ಟು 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 ಈ ಕಡೆ Mahendra ಅಲ್ಲ ಅದು, ಅಷ್ಟೇ ಇದೆ ಅದು. ಈಗ
ಇದೆಲ್ಲ ಹಿಡಿದಲ್ಲ, ಮಡ್ಬೂರ್ ಹಿಡಿದಿದ್ದೆ, ಅದನ್ನ ರೆಡಿ ಮಾಡಿದ್ರಂತ
ಅದನ್ನ ತಂದಿದ್ದೀವಿ ಸರ್ ಇವಾಗ
ಅದು ಒಳಗಡೆ ಇದೆ.
ಮಡ್ಬೂರ್ ಕ್ಯಾಪ್ಚರ್ ಮಾಡಿ ತಂದದ. ಒಂದು 6 ತಿಂಗಳಾಯ್ತು, 6 ತಿಂಗಳು ರೆಡಿ ಮಾಡಿದ್ರು.
2 ತಿಂಗಳ 3 ತಿಂಗಳಿಗೆ ರೆಡಿ ಮಾಡಿರೋರು.
4 ಮಂತ್ಸ್ ಅಷ್ಟೇ.
ಇಲ್ಲಿ ಬಂದಿದೆ, ಅಲ್ಲಿದೆ ಅಲ್ಲಿ.
ಇಲ್ಲಿ ಬಂದಿದೆ ಸರ್.
Bheeshma.
ಆ ಆನೆ ಬೀರಿ ಇತ್ತು.
ಹ್ಮ್ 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 ಮೆಲ್ಲ ಮೆಲ್ಲ ಮೆಲ್ಲ.
ಆ ಸ್ಮೆಲ್ಲಿಗೆ ಒಂದು ಆನೆ ತಪ್ಪಿಸ್ಕೊಂಡು ಓಡಿತ್ತು ಸಕ್ಕರೆಗಿರಿಯಿಂದ. ಇದೇ ಅಲ್ಲ ಅರ್ಜುನ?
ಇದಲ್ಲ ಇದಲ್ಲ.
ಇದಲ್ಲ ಅಲ್ಲ, ಇನ್ನೊಂದು ಮಧುಪುರಲ್ಲಿ ಹಿಡಿದಿದ್ದು ಯಾವುದು? ಇದಲ್ಲ, ಇದೇ ಒಂದು
ಕಲ್ಲಂಗಡಿ ಏನಾರ
ಕಟ್ ಮಾಡ್ಕೊಡ್ಬೇಕು, ಹಂಗೆ ಹಿಡಿ ಕೊಡ್ಬೇಕು. ಕತ್ತಿ ಇದೆಯಾ?
ಕತ್ತಿ ಇಲ್ವಾ?
ಕತ್ತಿ ಕೊಡ್ರಿ.
ನಾನು ಯಾರ
ಕತ್ತಿ.
ಸರ್ ಸರ್
ಇದಕ್ಕೆ ಬರಕ್ಕಾಗಲ್ವಾ?
ಕಾಡಾನೆಗಳೆಲ್ಲ ಬಂದು ಅಂತ
ಕೊಡಂಗಿಲ್ವಾ ವಿಕ್ರಮ್? ಅದು
ಸಣ್ಣ ಆನೆ ಅಲ್ಲ.
ಹಾ ಹಾ
ಅದೇ ಅದೇ
ಕಾಡಾನೆಗಳೆಲ್ಲ ಬಂದು ಅಂತ
ಆಂತೆಯಿಂದಲೇ ಯಾವುದೇ ಕಾರಣದಿಂದ ಆನೆ ಹತ್ರ ಹೋಗದೆ ಕೂಡುದು. ಬಾಯಿ ಕೊಟ್ಟು ಅಭ್ಯಾಸ ಮಾಡಿರ್ತಾರೆ. ಇಲ್ಲಿ ಕಾಲೊಳಗೆ ಕೈ ಕೊಟ್ಟರೆ, ಕೈಯಲ್ಲಿ ಕೊಟ್ಟರೆ ಇನ್ನೊಂದಿತ್ತು ಸೊಂಡ್ಲಿಗೆ ಬಿಡ್ತೋಡಲ್ಲ. ಬಾಯಿ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರ್ತಾರೆ ಇವರು.
ಇದೇ ಮುತ್ತಿನ ಕೊಪ್ಪದಲ್ಲಿ ಹಿಡಿದಿದ್ದೆ, ಒಂದು 6 ತಿಂಗಳಾಗಿ ಹಿಡಿದು.
ಒಂದ್ ಮನೆ ಹಿಡಿದಿದ್ದಾರ ಸಣ್ಣಾನೆ ಸಣ್ಣಾನೆ ಅಂತ ಹೇಳಿದ್ರು. 2 ತಿಂಗಳಿಗೆ ರೆಡಿ ಮಾಡಿದ್ರು. ಆದ್ರೆ ಇದು ಏನು ಸಾಯಿಸಿರ್ಲಿಲ್ಲ ಯಾರನ್ನು.
ಪಾಪ
ಒಳ್ಳೆ ಅಡಿಕೆ ಮರ ಮುರಿತಿತ್ತು ಫಸ್ಟ್ ಡೇ. ಅದು
ಒಳ್ಳೆ ಅಡಿಕೆ ಬರೋ ಬರೀತಿತ್ತು ಅಂದ್ರೆ
ಅಷ್ಟೇ.
ಒಳ್ಳೆ ಅಡಿಕೆ
7-8 ವರ್ಷ
ಇವ್ರದ್ದು
ಹೌದಾ?
ಹ್ಞೂ, ಒಂದು ಬೆರಳುಗೋಡು ಮೇಲೆ ಒಂದು 7-8 ವರ್ಷ ಆಯ್ತು.
ಅದೇ ಒಂದ್ ಕೊಂಬಿದೆಯಲ್ಲ, ಅದೇ ಅದೇ ಮಿಸ್ ಮಾಡಿ.
ಇಲ್ಲಿ ಇಳಿದಿರೋದು ಮೊನ್ನೆ.
ಅದೇ ನಿನ್ನೆ ಇತ್ತಲ್ಲ ಅದು.
ಹಾ, ಅದು.
ಹ್ಮ್.
ಕೊಡು ಮರೆ ಅದನ್ನು. ಅದನ್ನ ಇವ್ರ ಕೈ ಇದಾಗಿದೆ ಅಂತ ಲಜ್ಜೆ ಲಜ್ಜೆ ಆಗಿದೆ ನಮಗೆ. ನಮ್ಮ ಆನೆ ನೋಡು ಅಂದರೆ ಅವು ನಾವು ಹಿಡಿದ ಆನೆ ಅಲ್ಲಿ ಇಲ್ಲಿ ಶ್ರೀಕಂಠ ಆನೆ ನಾವು ಹಿಡಿದು. ಆದರೆ ಭೀಮಾ ಚಿಕ್ಕ ಮರಿಯಲ್ಲೇ ಸಿಕ್ಕಿತ್ತು. ಆ ಆನೆ Mahendra ಮಾತ್ರ ಅಲ್ಲೆಲ್ಲ ಬೇರೆ ಕಡೆ.
ಹೇಳು ಹೇಳು ಗಂಧ. ಹಲೋ ಗಂಧ, ಹಲೋ. ಹೇಳು. ಇಲ್ಲೇ ಚೂರು ಮುಂದೆ ಬನ್ನಿ, ಎರೆಮೆ ರೋಡಲ್ಲಿ ಸ್ವಲ್ಪ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ. ಎರೆಮೆ ರೋಡಲ್ಲಿ ಬರುತ್ತೆ ಬರುತ್ತೆ ಬಾ. ಹ್ಞೂ ಬರುತ್ತೆ ಬಾ.
ದಸರಾ ಆನೆ ಭೀಮಾ ಸಣ್ಣ ಒಂದು ವರ್ಷದ ಮರಿ ಸಿಕ್ಕಿದ್ನು ಹಾಕಿರೋದು.
ಅಣ್ಣ, ಇದೇ ಮಿಸ್ಸಿಂಗ್
ಇದು ಇದು ಅರ್ಜುನ.
ಇದು
ಓ, ಇದಾ?
ಅದು 2014ರಲ್ಲಿ ತಾಯಿ ಹೊಡೆದಾಗ ಬೀಳಿಸಿದಾಗ ಅಲ್ಲಿ ಹೋಗಿ ನೋಡಿ ಒಂದ್ ದಿವಸ ಇಷ್ಟಗಳ ಮರಿ ನಿಂತಿತ್ತು. ಮರಿ ತಾಯಿನ ಎರಡನ್ನೂ ಸಕ್ಕರೆ ಕಳಿಸಿದ್ರು. ತಾಯಿಗೆ ಕುಂತಿ ಅಂತ ಹೆಸರು, ಇದಕ್ಕೆ ಅರ್ಜುನ ಅಂತ ಹೆಸರು. ಇದು ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದಿದ್ದು. ನೀವು ಎಷ್ಟು ಬೇಕಾದ್ರೂ ಕೊಡಿ, ತಿಂತಲೇ ಇರ್ತದೆ. ನಮ್ಮ ಅವನಿಗೆ ಉಂಟಾ?
ಈ ಕಡೆ ನೋಡಿ, ಈ ಕಡೆ ನೋಡಿ.
ಅರ್ಜುನ್ ನಮ್ಮ ಇದಕ್ಕೊಂದು ಕೊಡಿ, ಅರ್ಜುನ್ಗೊಂದು. ಉಂಟಾ ಉಂಟಾ?
ಅಲ್ಲ, ಒಂದು ಭಾಗ ಭಾಗ ಅದು ಪೀಸ್ ಉಂಟಲ್ಲಿ.
ಕಲ್ಲಂಗಡಿ ಕೊಡಿ.
ಇಲ್ಲಿ ಇಲ್ಲಿ.
ಹೌದಾ? ಅದೇ ಒಂದು 8 ಗಂಟೆ ಬಂದ್ಬಿಡಿ.
ಕಲ್ಲಂಗಡಿ ಎಲ್ಲಿದೆ? ಕಲ್ಲಂಗಡಿ ಬೇಕಂತ ನೋಡಿ ಮುಂಡ.
ಆಯ್ತಾ?
ಗುರುಮೂರ್ತಿನಲ್ಲ ಇನ್ನೇನ್ ಸರ್?
ಎಷ್ಟೊತ್ತಾಗುತ್ತೆ?
ಗುರುಮೂರ್ತಿ ಅಣ್ಣ,
ಹಲೋ,
ಈ ಕಡೆ ಬಾ.
ಅಲ್ಲ, ಒಂದು 8 ಗಂಟೆ ಹೊರಡಕ್ಕಾಗಲ್ವಾ?
ಇವು ತಡಿ ತಡಿ, ಅಲ್ಲಿ ಅಲ್ಲಿ ಮೂರು ಇದಾವೆ.
ಹಲೋ, ಹಾಂ, 8 ಗಂಟೆ ಹೊರಟು ಬನ್ನಿ.
ಕೊಡಕ್ ಹೋಗ್ ಒಳಗ್ ಕೊಡಿ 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 ಕೊಡಿ.
ಹಾಂ ಹಾಂ, ಹೌದು ಹೌದು ಹೌದು.
ಏಯ್
ಅಣ್ಣ, ಇದೊಂದು ಬಿಸಾಕಿ. ಹೌದು, ನಿನ್ನ ನಿನ್ನ ನೋಡು, ನಿನಗೆ
ಹಿಡಿಯಲೇ.
ಬನ್ನಿ.
ಎಲ್ಲ.
ತಾಯಿನೂ ಹಿಡಿತು. ತಾಯಿ ಬಿದ್ದಾಗ ಅಲ್ಲಿ ಕಾಫಿ ತೋಟದ ನೋಡ್ಬೇಕಾದ್ರೆ ಇಷ್ಟತ್ರ ಒಂದು ಮರಿ ನಿಂತಿತ್ತು. ಆಮೇಲೆ ತಾಯಿ ಮರಿ ಎರಡನೇ ಸಕ್ಕರೆ ಬೇಲಿ ಕಳಿಸಿದ್ವಿ.
ಯಾಕೋ?
ಸ್ವಲ್ಪ ಬೇಜಾರದಲ್ಲಿದೆ ಇವತ್ತು. ಅಲ್ಲಿ ತಪ್ಪಿಗೆ ಹೋಗಿತ್ತು.
ಇದು ತುಚ್ಚ ಇದೆ.
ಹಾ.
ಸರಿ, ಇನ್ನೊಂದು ಕಟ್ ಮಾಡಿದ್ಯಾ?
ಇದು ಬಂತು ಕೇಳ್ತಾ ಖಾಲಿಯಾ?
ಏ, ಕಲ್ಲಂಗಡಿ ಕೊಡು.
ಅಲ್ಲಿ ಮೂರು ಆಗಿದೆ.
ಅಲ್ಲಿ ಮೂರು ಇದಾವಂತಲ್ಲ.
ಇದು 14 ವರ್ಷನಾ? 15? ಹಾ, 16 ಆಯ್ತು. 2014ರಲ್ಲಿ ತಾಯಿ ಹಿಡಿದಿದ್ದು.
ಗೊತ್ತಿದೆ.
ಇದ್ರ ತಾಯಿ ಹೆಸರು ಕುಂತಿ ಅಂತ, ಸಕ್ಕರೆಬೈಲು ಕುಂತಿ. ಇದಾದ್ಮೇಲೆ ಮತ್ತೆ ಮೂರು ಮರಿ ಹಾಕ್ತು. ಒಂದು ಹೇಮಾವತಿ ಅಂತ ಈ ಸತಿ ದಸರಾಕ್ಕೆ ಹೋಗಿತ್ತು ಹೆಣ್ಣಾನೆ. ಎಂತ ಊರು ಕ್ಯಾಂಪಲ್ಲಿ ಕಣ.
ಹಲೋ, ಹಾಂ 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 ಹಾಂ, ಮಾಡ್ತೇನೆ ತಡಿ.
ಭೀಮ.
ಇದು Mahendra ಅಂತ, ಇದು ರಾಮನಗರ ಪಕ್ಕದಲ್ಲಿ ಹಿಡಿದಿದ್ದು. ಈ ಮುಂದಿನ ಭವಿಷ್ಯದ ಆನೆ. ಈಗ ಬಳ್ಳೆ ಕ್ಯಾಂಪಲ್ಲಿ ಇದೆ.
ಅಂಬಾರಿ
ಬಳ್ಳೆ ಅಂದರೆ ಚಾಮರಾಜನಗರ ಬಳ್ಳೆ ಕ್ಯಾಂಪಲ್ಲಿ ಇದೆ. ಅಲ್ಲಿ ಶ್ರೀಕಂಠ ಇದೆ, ಅದು ಪಟ್ಟದ ಆನೆ. ಆ ಶ್ರೀಕಂಠದತ್ತ ಒಡೆಯರ್ ತೀರೋ ಟೈಮಲ್ಲೇ ಹಿಡ್ದಿದ್ದನ್ನ, ಅದಕ್ಕೆ ಅವ್ರದ್ದು ಹೆಸರು ಇಟ್ಟಿದ್ದು.
ಅದು ಹೇಗಿದೆ ಸಮಸ್ಯೆ
ಅದು ನಾವು 3 ದಿವಸ ಗೋಳಾಡಿ ಹಿಡ್ದಿದ್ದು.
ಆರೋಗ್ಯವಾಗಿ ಎಲ್ಲಾ ಕಡೆ ಓಡಾಡ್.
ಇದೆಲ್ಲ ಅಲ್ಲ,
ಈ ಕಡೆ ಈ ಕಡೆ.
ಹೋಗಿ ಹತ್ತಿರ ಹೋಗಿ,
ಕಟ್
ಆ ಕಡೆ ಆ ಕಡೆ.
ತೊಂದರೆ
ಹಾ
ಕಟ್ ಮಾಡಿ ಕೊಡಿ, ಕಟ್
ಇಲ್ಲ, ತೊಂದರೆ ಇಲ್ಲ, ಕೊಡಿ.
ಕೊಡ್ಬೋದು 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 ಸರ್, ಈ ಕಡೆ ಈ ಕಡೆ ಈ ಕಡೆ
ಹಾಂ
ಇಡೀ ಕೊಡ್ಬೋದೇನಾ?
ಹಾಂ ಕೊಡ್ಬೋದು ಕೊಡ್ಬೋದು. ಗಾಡಿ ಕೊಡಿ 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 ಸರ್, ಕೊಡಿ.
ಸತತ 3 ದಿವಸ ಇದನ್ನ ಬೆರ್ಸೈಡ್ ಹಿಡ್ದಿದ್ದು.
ಹೌದಾ?
ಹಾ,
ಹಾ ಹಾ ಹಾ
ಕೊಡಿ ಇನ್ನೊಂದು.
ಕೂರ್ಗು ಮತ್ತು ಸಕಲೇಶ್ಪುರ ಬಾರ್ಡ್ರಲ್ಲಿ 2014ರಲ್ಲಿ.
ಅಲ್ಲ, ಇದು ದೊಡ್ಡದಾಯ್ತು, ಇದು ಕಟ್ ಮಾಡು. ಅಷ್ಟಿಲ್ಲಿ ಕಟ್ ಮಾಡು.
ಹಾ ಹಾ
ಆಮೇಲೆ 6 ಆನೆನ ಹೆದರ್ಸಿತು ಎಲ್ಲ ಪರಾರಿ ನಮ್ಮ ಸಾಕಿದ ಆನೆಗಳು.
ಎಲ್ಲ ಕತ್ತಿ ಎಲ್ಲ
ನೆಲ ಕೊಡಿ, ನೆಲ ಕೊಟ್ಕೊಡು.
ಆಮೇಲೆ ಇದಲ್ಲಿ ಅಲ್ಲೊಂದು ಕಲ್ಬಂಡೆ ಹತ್ರ ಮಲಗಿತ್ತು, ಮೋಸದಲ್ಲಿ ಹೋಗಿ ಹೊಡೆದಿದ್ದಿದ್ದು.
ಹಿಮ್ಮೆಟ್ಸಿದ್ದು. ಹಾ
ಆಮೇಲೆ ಶ್ರೀಕಂಠದತ್ತ ಒಡೆಯರ್ ಸತ್ತೋದ್ರಲ್ಲ, ಆ ಟೈಮಲ್ಲಿ ಹಿಡಿದಿದ್ದು.
ಇದು ಕೋರೆ ನೋಡಿ, ಸಖತ್ ಸೈಜು ಅಲ್ಲ ಇದು ಕೋರೆ.
ಹಾಗಾಗಿ ಅವ್ರದ್ದೇ ಹೆಸರು ಇಟ್ಟಿರೋದು. ಆಮೇಲೆ ಈ ಸತಿ ಪಟ್ಟದಾನೆ ಇದು ಮೈಸೂರು ಅರಮನೆದು. ಕೋರೆ ನೋಡಿ ಹೆಂಗೆ ಮುಟ್ಟಿ
ಹೌದಾ?
ಗಂಟಲ ಮಿಡಿಕ್ ಬೀಳ್ಬೇಡಿ. ಆಮೇಲೆ ಇದು ಕುಂಭಸ್ಥಳ, ಇದು ಕೋರೆ, ಇದು ತಲೆ ನೋಡಿ, ಬೇರೆ ಯಾವ ಆನೆ ಇಲ್ಲ. ಹಿಂದೆ ಮ್ಯಾಮತ್ ಆನೆಗಳು ಅಂತಿದ್ದು, ಆ ಥರ ಆನೆ ಇದು.
ನಮಗೆ ಗೊತ್ತಿದೆ, ನಮ್ಮ ಕನ್ಸರ್ವೇಟರ್ Forest ಯಶ್ಪಾಲ್ ಮತ್ತು DFO Koppa Shivashankar, RFO Manjunath, Mohan Kumar ACF Mohan Kumar Mohan Kumar, ಆಮೇಲೆ ಟ್ರೈನಿ Aisha ಮತ್ತು ತೇಜಸ್ ರವರ ನೇತೃತ್ವದಲ್ಲಿ ತಾವೆಲ್ಲರೂ ಬಂದು ಈ ಆನೆ ಕ್ಯಾಪ್ಚರ್ ಮಾಡುವಂಥ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೀರಿ. ನಿಮಗೆಲ್ಲ ಗೊತ್ತಿದೆ, it's most of the most toughest job. ಅದಕ್ಕೆ ಜನ ಇವನು ನಮ್ಮ ಚಂದ್ರು ಭಾಳ ಗಲಾಟೆ ಮಾಡ್ತಾನೆ, ಅದಕ್ಕೆ ಅವ್ನು ನೋಡಲಿ ಅಂತ ಸ್ವಲ್ಪ ಇರಪ್ಪ ಇಲ್ಲಿ ಅಂತ ಹೇಳಿದ್ದೀವಿ. BJP leader ಈಗ ನಾನು
ನೀವು ಹೋಗ್ಲೇಬೇಕು, ನಾನು ವಾಪಸ್
ಈಗ ಈಗ ನಮ್ಮ ಜೊತೆ
ಅಲ್ಲ ಅಲ್ಲ, ಓಟ್ ನಿಮ್ಗೆ ಹಾಕ್ತಾರೆ ಬಿಡಿ.
ನಿಮ್ ಜೊತೆಲೇ ಇದ್ಕೊಳ್ತಾರೆ ಬಿಜೆಪಿ.
ನಮ್ಮನ್ನ ಓಡ್ಸಕ್ ಇವರೇ ಕಳ್ಸ್ಕೊಡ್ತೀಯಾರೆ.
ಅಲ್ಲ, ಈಗ ಆಮೇಲೆ ನಮ್ಮ ಗುರುಮೂರ್ತಿ ಎಲ್ಲ ನಮ್ಮರಲ್ಲಿ ತುಂಬ ಜನ ಇದ್ದಾರೆ, ಅವ್ರಿಗೆಲ್ರಿಗೂ ಹೇಳಿದ್ದೀವಿ ಎಲ್ಲ ರೀತಿ ಸಹಕಾರ ನಿಮಗೆ ಕೊಡ್ತಾರೆ. ಲೈಫ್ ರಿಸ್ಕ್ ಜಾಬ್ ನಮಗೆ ಗೊತ್ತುಂಟು, ಎಷ್ಟೋ ಅನಾಹುತಗಳಾಗಿದ್ದಾವೆ. ಟ್ರಂಕ್ ಲೈನ್ ಮಾಡೋಂಥ ಸಂದರ್ಭದಲ್ಲಿ ಭಾಳ ಅನುಭವಸ್ಥ ವೈದ್ಯರನ್ನು ಕೂಡ ಎಲಿಫೆಂಟು ಬಲಿ ತೆಗೆದುಕೊಂಡಿದೆ. ನಾನು ಈ ಭಾಗದ ಎಲ್ಲ ಧರ್ಮ ದೇವತೆಗಳಲ್ಲಿ ಪ್ರೇಯರ್ ಮಾಡೋದಿಷ್ಟೇ, ಯಾವುದೇ ಅನಾಹುತ ಆಗದಲ್ಲೇ ಇರೋ ರೀತಿ ನಮ್ಮ ಕ್ಷೇತ್ರದ ಸುಮಾರು 5 ಆನೆಗಳನ್ನ ಈಗಾಗಲೇ ಕ್ಯಾಪ್ಚರ್ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ವಿ. ಏನೂ ತೊಂದರೆ ಆಗಿಲ್ಲ. ಇಲ್ಲೂ ಕೂಡ ನಾನು ದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಯಾವುದೇ ರೀತಿ ತೊಂದರೆ ಆಗದಲ್ಲೇ ರೀತಿ ಆನೆ ಕ್ಯಾಪ್ಚರ್ ಮಾಡುವಂಥ ಕಾರ್ಯ ಮುಂದುವರಿಲಿ. ಅಂದರೆ ನಮಗೆಲ್ಲ ಅನುಭವ ಇರ್ತದೆ. ಅಮಾಯಕರು ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ 10 ಜನ ಒಂದು ಕಾಡ್ಕೋಣ ದಾಳಿಗೆ, ಇನ್ನು ಒಂದು ಅನುಮಾನಾಸ್ಪದ ಅಂದರೆ ಅವ್ರು ಹೇಳ್ತಾರೆ ಚೇಸ್ ಮಾಡ್ದು ಮರ ಹತ್ತಿದೆ, ಮರದ ಕೆಳಗೆ ಬಿದ್ದು ಹಸು ನೀಗಿದ್ರು ಅಂತ ಹೇಳ್ತಾರೆ. ಅದೊಂದು ಡೆತ್ ಹೇಳಿದ್ರು ಸಾಲದು, ಅಷ್ಟು ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀರಿ, ಮುಂದುವರಿಸಿ, ಒಳ್ಳೇದಾಗಲಿ ಅಷ್ಟು ಮಾತ್ರ ಹೇಳ್ಬೋದು ನಾವು. ಹಾಗೆಯೇ ಮತ್ತೊಮ್ಮೆ ಆ ದೇವರು ನಿಮಗೆಲ್ರಿಗೂ ತೊಂದರೆ ಆಗದಲ್ಲೇ ರೀತಿ ಆನೆ ಕ್ಯಾಪ್ಚರ್ ಮಾಡುವಂಥದ್ದು ಆಗಲಿ, ದೇವರ ಆಶೀರ್ವಾದ ಶಕ್ತಿ ಎಲ್ಲ ನಿಮಗೆ ಕರುಣಿಸ್ಲಿ ಅಂತ ಹೇಳಿ ನಾನು ನಮ್ಮ ಇವರು ಪ್ರವೀಣ್ RF KCF shortly ಕೊಪ್ಪಕ್ಕೆ ಮಾಡ್ಸೋದ ಕೊಪ್ಪ
ಮಾಡಿ ಮಾಡೋಣ.
SF ಆಗಿ ಸದ್ಯದಲ್ಲೇ ಚಾರ್ಜ್ ತಗೊಳ್ತಾರೆ. ಮತ್ತು ನಮ್ಮ ವಿಕ್ರಮ್ ನನ್ನ ಭಾಳ ಹಳೆ ಸ್ನೇಹಿತ, ಅಂದರೆ ನಮ್ಮ ಇವರ ಸ್ನೇಹತ್ವ ಸುಮಾರು 36, 37 ವರ್ಷ, 36, 37 ವರ್ಷ ಸ್ನೇಹ ನಮ್ಮದು ವಿಕ್ರಮ್.
35 ವರ್ಷ ಆಯ್ತು.
ಅಲ್ಲೂ ಒಂದು ಇದೇ ಥರ ಮಾನವರ ದಾಳಿಗೆ ನಾವು ತುತ್ತಾಕಾಗಿದ್ದೆ. ನಮಗೊಬ್ಬ ಅಂಡರ್ ವರ್ಲ್ಡ್ ಡ್ಯಾನಿಗೆ ಒಂದು ಫೈಟ್ ಆಯ್ತು ಅವಾಗ. ಭಾಳ ದೊಡ್ಡ ಆನೆ ಥರನೇ ಶಿವಶಂಕರ್, ಭಾಳ ದೊಡ್ಡ ಫೈಟು.
Yes sir.
ಅವಾಗ ಇವರೆಲ್ಲ ನಮ್ಮ ಜೊತೆ ಇದ್ದರು, ನಾವು ಅದರಲ್ಲಿ ಸಕ್ಸಸ್ ಆಗಿ ಬಂದ್ವಿ. ಇಲ್ಲಿ ಇದರಲ್ಲೂ ನೀವೆಲ್ಲರೂ ಸಕ್ಸಸ್ ಆಗಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಮತ್ತು ಭಗವಂತ ಏನೇ ಸಮಸ್ಯೆ ಇದ್ದರು, ಆಮೇಲೆ ಇಬ್ಬರು ಡಾಕ್ಟ್ರು, ಒಂದು ಹೆಸರು ರಮೇಶ್ ಫ್ರಮ್
ಡಾಕ್ಟರ್ ಇದ್ದಾರೆ. ರಮೇಶ್ ರಮೇಶ್
ಮಂಡ್ಯ ನಾಗರಹೊಳೆ.
ನಾಗರಹೊಳೆ, ಇನ್ನೊಬ್ಬರು ಯಶಸ್ವಿ ಫ್ರಮ್ ಮಂಗಳೂರು.
ಯಶಸ್ವಿ. ಮಂಗಳೂರು.
ಇಬ್ಬರು ವೈದ್ಯರಿದ್ದಾರೆ. ಎಲ್ಲಕ್ಕಿಂತ ಅವ್ರ ರಿಸ್ಕ್ ಪಾಪ, ಅವ್ರು ಭಾಳ ಹತ್ತಿರ ಹೋಗಿ ಡಾಟ್ ಮಾಡ್ಬೇಕಾಗತ್ತೆ. ಆನೆನೂ ಭಾಳ ಶಾರ್ಪ್ ಗೊತ್ತೇ ನಾನು ಅದಷ್ಟು ನೋಡೋದಕ್ಕೆ ಹಂಗೆ ಕಂಡ್ರೆ ಅಷ್ಟೊಂದು ಇಂಟೆಲಿಜೆಂಟ್ ಪ್ರಾಣಿ ಮತ್ತೊಂದಿಲ್ಲ. ಎಷ್ಟು ಒಂದು 3 ಕಿಲೋಮೀಟ್ರಿಂದ ಸ್ಮೆಲ್ ಮಾಡುತ್ತೆ ಅಂತಾರೆ. ಏನು ಶಿವಶಂಕರ್, ಒಂದು 3 ಕಿಲೋಮೀಟ್ರಿಂದ ಸ್ಮೆಲ್ ಮಾಡುತ್ತೆ.
Yes sir.
ಹಂಗಾಗಿ ಅದು ಮನುಷ್ಯನ ಹತ್ಯೆ ಮಾಡಬೇಕು ಅಂತ ಅದು ಮೆಂಟಲಿ ಪ್ರಿಪೇರ್ ಆದರೆ ತಪ್ಪಿಸ್ಕೊಳಕ್ಕೆಲ್ಲ ಕಷ್ಟ ಇದೆ, ಗೊತ್ತಾಗ್ಬಿಡ್ತದೆ.
Ranjan.
ಆ ಮನುಷ್ಯನ ಈ ಎಲ್ಲ ಮೂಮೆಂಟ್ನು ಅದು ಪತ್ತೆ ಮಾಡ್ತದೆ.
Forest Ranjan
Sharp shooter.
sharp shooter Ranjan.
ಒಬ್ಬರು ಶಾರ್ಪ್ ಶೂಟರ್ ದುಬಾರೆ ಆನೆಗಳ ಕ್ಯಾಂಪ್ನಿಂದ ಬಂದಿದ್ದಾನೆ ಸರ್ ರಂಜನ್.
ದುಬಾರೆ.
ಇಲ್ಲ ರಂಜನ್,
ರಂಜನ್ ಸರ್ ಇದ್ದಾರೆ ಅಲ್ಲಿದ್ದಾರೆ.
ಸುಮಾರು ಹುಲಿ ಎಲ್ಲ ಹೊಡೆದಾರೆ.
ಈ ಕಾರ್ಯಾಚರಣೆ ಯಶಸ್ವಿ ಆದ್ಮೇಲೆ ಇಲ್ಲಿ will host ಒಂದು ವೆರಿ ಗುಡ್ ಪಾರ್ಟಿ.
Thank you
ಆಯ್ತಾ?
ಕಷ್ಟ ಇದೆ ಸರ್ ಇವಾಗ.
ಸರ್, ಈ ಸಲ ಸ್ವಲ್ಪ ಕಷ್ಟ ಇದೆ, ಯಾಕಂದ್ರೆ ಈ ಟೆರೇನ್ ಬಹಳ ಟಫ್ ಇದೆ ಸರ್.
ಟೆರೈನ್
ಆಮೇಲೆ ನಮ್ಮ ಸಿಬ್ಬಂದಿ ಮತ್ತು ಡಾಕ್ಟರ್ಗಳು ಕೂಡ ಇವತ್ತು ಹೋಗಿದ್ದಾರೆ. ಈ ಮಸ್ತ್ ಅಂತ ಮದದಲ್ಲಿ ಇದೆ ಸರ್. ಅದು ಸ್ವಲ್ಪ ರಿಸ್ಕ್ ಇರುತ್ತೆ, ಯಾಕಂದ್ರೆ ನಮ್ಮ ಆನೆ ಕೂಡ ಇವತ್ತು ಭಯಭೀತ ಆಗಿಬಿಟ್ಟಿದ್ದಾರೆ. ಸೊ ಪ್ರಯತ್ನ ನಾವು ಮಾಡ್ತೀವಿ ಸರ್, ನಮ್ಮ ಇಲಾಖೆಯಿಂದ ಟೀಮ್ ಮಾಡಿ ಎಲ್ಲ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಸರ್, ನಾವು ಫಸ್ಟ್ ಅದಕ್ಕೆ ಡ್ರೈವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಮದ ಕಡಿಮೆ ಆದಮೇಲೆ avoid
ಭಾಳ ನಾನು ಇಂಟೆಲಿಜೆಂಟ್ ವಾಚ್ ಮಾಡ್ತಾರೆ, ಅದು ವಾಚ್ ಮಾಡೋದು ನಮಗೆ ಗೊತ್ತಾಗಲ್ಲ.
ಬನ್ನಿ, ಮುಂದೆ ಬನ್ನಿ. ಬನ್ನಿ.
ನಮಸ್ತೆ ನಮಸ್ತೆ ಸರ್.
ಡಾಕ್ಟ್ರೇ ನಮಸ್ಕಾರ.
ನಾನು ಡಾಕ್ಟರ್.
ರಂಜನ್ ಡಾಕ್ಟ್ರೆ, ಕಳಸೆಯನ್ನು ಬಂದಿದ್ದೀರಿ.
Forest
ಕಳಸರು ಇವರೇ ನಮಗೆ.
ಇವರೇ ಲಾಸ್ಟ್ ಮೂರು ಇವರೇ ಸರ್.
ಲಾಸ್ಟ್ ಮೂರು ಇವರೇ ಡಾಟ್ ಮಾಡಿದ್ರು.
ಇದರಲ್ಲಿ ಅಂಡವಾನಲ್ಲಿ ನೆಲದಲ್ಲಿ ನಡ್ಕೊಂಡು ಹೋಗಿ ಆಮೇಲೆ ಹೊಡೆದ್ರು. ಅದು ಭಾರಿ ಕಷ್ಟ, ಮಳೆ ದಿನ ಎಲ್ಲ ಮಳೆ ಬರ್ತಾಯಿತ್ತು.
ನೋಡಿದ್ದೀನಿ ನಾನು. ಶೂಟ್ ಮಾಡಿದ್ದು, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಶೂಟ್ ಮಾಡಿದ್ದು
ಹಾಂ,
ಹಾಂ, ಕರೆಕ್ಟ್ ಸರ್,
ನೋಡಿದೆ
ಹೊಡೆದಿದ್ದು.
ಹೌದು ಕರೆಕ್ಟ್.
ನೋಡಿದೆ ನಾನು. ಅವ್ರದ್ದು ಭಾಳ, ನಾನು ಈಗಾಗಲೇ ನೀವು ಬರೋದಕ್ಕಿಂತ ಮುಂಚೆ ಹೇಳಿದೆ, ಎಲ್ಲದಕ್ಕಿಂತ ಹೆಚ್ಚು ರಿಸ್ಕು ನಿಮ್ಮದಿದೆ. ಮತ್ತು it's a very tough job. ಯಾಕಂದ್ರೆ ಅವು ಭಾಳ ಇಂಟೆಲಿಜೆಂಟು. ನಮ್ಮ ಮೂಮೆಂಟ್ ಕ್ಲೀನಾಗಿ ಅರ್ಥ ಆಗ್ತದೆ, ಅದ್ರ ಮೂಮೆಂಟು ಮತ್ತು ಅದ್ರ ಮೆಂಟಲಿ ಏನು ಯೋಚನೆ ಮಾಡಿದೆ ಅಂತ ನಮಗೆ ಗೊತ್ತಾಗಲ್ಲ. ನಾವು ಅದನ್ನು ಗ್ರಾಸ್ಪ್ ಮಾಡೋಕ್ಕೂ ಆಗಲ್ಲ. ಸೊ ಮಾತ್ರಿಗೆ ನೋಡಿದ್ರೆ, ಲೈವ್ ನೋಡಿದ್ರೆ ಏನಾದ್ರು ಗೊತ್ತಾಗ್ಬೋದು ಬಿಟ್ಟರೆ ಅದು ಲೈವು ಕಾಣೋದಿಲ್ಲ. ಒಮ್ಮೊಮ್ಮೆ ಎಲ್ಲೋ ಅಡಗ್ಕೊಂಡು ಅಟ್ಯಾಕ್ ಮಾಡೋದು.
ಇಲಾಖೆ ಪರವಾಗಿ ಎಲ್ಲರಿಗೂ ಧನ್ಯವಾದ. ಊಟ ಇವತ್ತು ಎಲ್ಲ ಇಲ್ಲಿ.